ದೊಡ್ಮನೆಯಲ್ಲಿ ಎರಡನೇ ದಿನಕ್ಕೆ ಮಾತಿನ ಬೆಂಕಿ ಕಾಣಿಸಿಕೊಂಡಿದೆ. ಸ್ವರ್ಗ ಮತ್ತು ನರಕವಾಸಿಗಳ ನಡುವಿನ ಚಕಮಕಿ ತಾರಕಕ್ಕೇರಿದೆ. ಅದರಲ್ಲೂ ಯಮುನಾ ಮತ್ತು ಶಿಶಿರ್ ನಡುವಿನ ಮಾತಿನ ಗದ್ದಲಕ್ಕೆ ಬಿಗ್ ಬಾಸ್ ಸ್ಪರ್ಧಿಗಳು ಭಯ ಪಟ್ಟಿದ್ದಾರೆ. ಹಿರಿಯ ನಟಿಯೊಬ್ಬರು ಹೀಗೆ ಕಿರಿಯರ ಜೊತೆ ಗುದ್ದಾಡೋದು ಸರಿನಾ ಅನ್ನೋ ಮಾತುಗಳನ್ನು ಆಡಿದ್ದಾರೆ. ಈ ಮಾತಿನ ಚಕಮಕಿಗೆ ಕಾರಣವಾಗಿದ್ದು ನಾಮಿನೇಷನ್ ಪ್ರಕ್ರಿಯೆ. ಬಿಗ್ ಬಾಸ್ ಮನೆಯ ಎರಡನೇ ದಿನದ ಚಟುವಟಿಕೆಯಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಇತ್ತು. ಟಾಸ್ಕ್ ಮೂಲಕ ನಾಮಿನೇಷನ್ ಮಾಡಬೇಕಿತ್ತು. ಆಗ ಟಾರ್ಗೆಟ್ ಆಗಿದ್ದು ಸತ್ಯ ಸೀರಿಯಲ್ ಖ್ಯಾತಿಯ ಗೌತಮಿ. ಸದ್ಯಕ್ಕೆ ಯಮುನಾ, ಭವ್ಯ ಮತ್ತು ಗೌತಮಿ ನಾಮಿನೇಷನ್ ಪಟ್ಟಿಯಲ್ಲಿ ಕಾಣಿಸಿಕೊಂಡಿರೋದು ಪ್ರೋಮೋದಿಂದ ಗೊತ್ತಾಗ್ತಿದೆ. ನಾಮಿನೇಷನ್ನ ಪ್ರಕ್ರಿಯೆಯಲ್ಲಿ ಟಾರ್ಗೆಟ್ ಆಗಿದ್ದು ಗೌತಮಿ. ಯಮುನಾ ಮತ್ತು ಭವ್ಯ ನೇರವಾಗಿಯೇ ಗೌತಮಿ ಹೆಸರನ್ನ ಸೂಚಿಸಿದ್ದಾರೆ. ಇದು ಗೌತಮಿಯ ಶಾಕ್ಗೆ ಕಾರಣವಾಗಿದೆ. ಏನೂ ಮಾಡದೇ ಇರೋ ನನ್ನನ್ನು ಆಯ್ಕೆ ಮಾಡಿದ್ದು ಯಾಕೆ ಅನ್ನೋ ಪ್ರಶ್ನೆ ಮೂಡಿಸಿದೆ. ಗೌತಮಿ ಹೆಸರನ್ನ ಸೂಚಿಸಿದ್ದ ಈ ಇಬ್ಬರು ನಟಿಯರು ಅದಕ್ಕೆ ಕಾರಣವನ್ನೂ ಕೊಟ್ಟಿದ್ದಾರೆ. ಗೌತಮಿ ಹೆಚ್ಚು ನರಕವಾಸಿಗಳ ಜೊತೆಯೇ ಇರ್ತಾರೆ, ನರಕವಾಸಿಗಳ ಜೊತೆನೇ ಕಾಲ ಕಳೀತಾರೆ, ನರಕವಾಸಿಗಳಿಗೆ ಕ್ಲೋಸ್ ಆಗಿದ್ದಾರೆ. ಅದು ಯಾವತ್ತೋ ಒಂದು ದಿನ ಸ್ವರ್ಗವಾಸಿಗಳಿಗೆ ಕಂಟಕ ತರಬಹುದು. ಹಾಗಾಗಿ ಗೌತಮಿಯನ್ನ ನಾಮಿನೇಟ್ ಮಾಡ್ತೇವೆ ಅಂದಿದ್ದಾರೆ. ಈ ನಡೆಯು ಶಿಶಿರ್ ಅವರ ಕೋಪಕ್ಕೆ ಕಾರಣವಾಗಿದೆ. ಹಾಗಾಗಿ ಜೋರು ಧ್ವನಿಯಲ್ಲೇ ಯಮುನಾ ಜೊತೆ ವಾದಕ್ಕೆ ಇಳಿಯುತ್ತಾರೆ ಶಿಶಿರ್. ನರಕವಾಸಿಗಳ ಜೊತೆ ಕ್ಲೋಸ್ ಆದ್ರೆ ಏನ್ ಪ್ರಾಬ್ಲಮ್? ಯಾಕೆ ನೀವು ಗೌತಮಿ ಅವರನ್ನ ಟಾರ್ಗೆಟ್ ಮಾಡಿದ್ರಿ? ನಮ್ಮ ಜೊತೆ ಮಾತಾಡೋದು ತಪ್ಪಾ? ಇಂತಹ ಸಿಲ್ಲಿ ಕಾರಣಕ್ಕೆ ನಾಮಿನೇಟ್ ಮಾಡೋದು ಸರಿಯಲ್ಲ ಅಂತ ಶಿಶಿರ್ ಜೋರು ಧ್ವನಿಯಲ್ಲಿ ಮಾತಾಡಿದಾಗ ಅಷ್ಟೇ ಜೋರು ಧ್ವನಿಯಲ್ಲೇ ಯಮುನಾ ಕೂಡ ಮಾತಾಡಿದ್ದಾರೆ. ಶಿಶಿರ್ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇದು ಸ್ವರ್ಗವಾಸಿಗಳ ಸಂಬಂಧಿಸಿದ ವಿಚಾರ, ನೀವು ಇದರಲ್ಲಿ ತಲೆ ಹಾಕಬೇಕಿಲ್ಲ ಎನ್ನುವ ಅರ್ಥದಲ್ಲಿ ಯಮುನಾ ಮಾತಾಡಿದ್ದಾರೆ. ಈ ಮಾತುಗಳು ಶಿಶಿರ್ ಅವರನ್ನ ಹರ್ಟ್ ಮಾಡಿವೆ. ಹಾಗಾಗಿ ಮಾತಿನ ಚಕಮಕಿ ತಾರಕಕ್ಕೇರಿದೆ. ಮೊದಲ ವಾರವೇ ತಾವು ನಾಮಿನೇಟ್ ಆಗಿರೋದು ಸಹಜವಾಗಿಯೇ ಗೌತಮಿಗೆ ಅಚ್ಚರಿ ತಂದಿದೆ. ನಿನ್ನೆಯಷ್ಟೇ ವಿಗ್ ಬಿಚ್ಚಿಟ್ಟು ಹೊಸ ಅಧ್ಯಾಯಕ್ಕೆ ಕಾರಣವಾಗ್ತೀನಿ ಅಂದಿದ್ದವರು ಮೊದಲ ವಾರವೇ ನಾಮಿನೇಟ್ ಆಗೋ ಮೂಲಕ ಕುತೂಹಲ ಮೂಡಿಸಿದ್ದಾರೆ. ಯಮುನಾ ಮತ್ತು ಭವ್ಯ ಅವರ ನಡೆ ಭಾರೀ ಚರ್ಚೆಗೆ ಕಾರಣವಾಗಿದೆ. ಸ್ವರ್ಗವಾಸಿಗಳಲ್ಲೇ ಒಡಕು ಕಾಣಿಸಿಕೊಂಡಿದೆ. ನರಕವಾಸಿಗಳು ಮತ್ತು ಸ್ವರ್ಗವಾಸಿಗಳ ನಡುವೆ ಫೈಟ್ ನಡಿಬೇಕಿತ್ತು, ಆದ್ರೆ ಅದು ಉಲ್ಟಾ ಆಗಿದೆ. ತಮ್ಮದೇ ಗುಂಪಿನ ಸದಸ್ಯರ ಜೊತೆ ಜಗಳಕ್ಕೆ ಇಳಿದಿರೋದು ವಿರೋಧಿ ಗುಂಪಿಗೆ ಸಹಜವಾಗಿಯೇ ಸಂಭ್ರಮ ತಂದಿದೆ. ಈ ವಾರ ಯಾರು ಬಿಗ್ ಬಾಸ್ ಮನೆಯಿಂದ ಹೊರಬರ್ತಾರೋ ಕಾದ್ ನೋಡ್ಬೇಕಿದೆ. Digital desk, public music.